ಎಲ್ರಿಗೂ ನಮಸ್ತೆ. ನಾನು ಸುಂದರೇಶ್ KS. ಎಲ್ರಿಗೂ Samarth academy YouTube channel ಪರವಾಗಿ ಇವತ್ತಿನ ತರಗತಿಗೆ ವಿಶೇಷವಾದಂಥ ಸ್ವಾಗತ. ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಕನ್ನಡ, ಸಾಮಾನ್ಯ ಕನ್ನಡ ಮತ್ತು ಕಡ್ಡಾಯ ಕನ್ನಡಕ್ಕೆ ಸಿದ್ಧತೆಯನ್ನು ನಡೆಸ್ತಾ ಇರೋರು ಯಾವ್ದಾದ್ರು ಪಠ್ಯಕ್ರಮದಲ್ಲಿ ಅಥವಾ ಯಾವ್ದಾದ್ರು ವಿಶ್ವವಿದ್ಯಾನಿಲಯದ ಪಠ್ಯಕ್ರಮದಲ್ಲಿ ಅಥವಾ ಯಾವುದಾದ್ರೂ ಸ್ಪರ್ಧಾತ್ಮಕ ಪರೀಕ್ಷೆಯ ಪಠ್ಯಕ್ರಮದಲ್ಲಿ ಪರಾಮರ್ಶನ ಗ್ರಂಥಗಳು ಅಂತ ಒಂದು ಪಟ್ಟಿಯನ್ನು ಕೊಟ್ಟಿರ್ತಾರೆ, ರೆಫರೆನ್ಸ್ ಬುಕ್ ಅಂತ ಹೇಳ್ಬಿಟ್ಟು. ಆ ಪರಾಮರ್ಶನ ಸಾಹಿತ್ಯ, ಪರಾಮರ್ಶನ ಪಠ್ಯ, ಪರಾಮರ್ಶನ ಗ್ರಂಥ ಈ ಥರ ಕೊಟ್ಟಿರ್ತಕ್ಕಂಥ ಪುಸ್ತಕಗಳು ತುಂಬ ಅತ್ಯುಪಯುಕ್ತವಾದಂಥ ಪುಸ್ತಕಗಳು, ತುಂಬ ದೊಡ್ಡ ಪುಸ್ತಕಗಳಿರ್ತಾವೆ ಅವು. ಆ ಪುಸ್ತಕಗಳನ್ನು ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಪ್ರಶ್ನೆಯಾಗಿ ಕೇಳುವಂಥ ಸಾಧ್ಯತೆಗಳು ಇರ್ತವೆ. ಹಾಗಾಗಿ ನೀವು ಓದುವಂಥವರು, ಈಗ ಉದಾಹರಣೆಗೆ ಯಾವ್ದಾದ್ರು ಒಂದು PU college ಉಪನ್ಯಾಸಕರ ನೇಮಕಾತಿ, ಪದವಿ ಕಾಲೇಜಿನ ಉಪನ್ಯಾಸಕರ ನೇಮಕಾತಿ, ಅಲ್ಲಿ ಪಠ್ಯಕ್ರಮ ಇಟ್ಟಿರ್ತಾರೆ. ಆ ಪಠ್ಯಕ್ರಮದಲ್ಲಿ ರೆಫರೆನ್ಸ್ ಬುಕ್ ಅಂತ ಕೆಲವೊಂದು ಕಡೆ ಕೊಟ್ಟಿರ್ತಾರೆ, ಕೆಲವೊಂದು ಕಡೆ ಕೊಟ್ಟಿರಲ್ಲ. ಕೊಟ್ಟಿರೋ ಕಡೆ ಇರುವಂಥ ಕೃತಿಗಳನ್ನ ನೀವು ಒಂದು ಕಡೆ ನೋಡಿ ಬರ್ಕೋಬೇಕಾಗುತ್ತೆ. ಅದನ್ನು ನಾನು ನಿಮಗೆ ಇವತ್ತು ತಿಳಿಸ್ಕೊಡ್ತೀನಿ. ಇಲ್ಲಿ ತಗೊಂಡಿರುವಂಥದ್ದು ಒಂದು PhD entrance ಎಕ್ಸಾಮಿಗೆ ಏನೊಂದು ಸಿಲೆಬಸ್ ಬಿಟ್ಟಿದ್ರಲ್ಲ, ಅದರಲ್ಲಿ ಕೆಲವೊಂದು ರೆಫರೆನ್ಸ್ ಬುಕ್ ಅಂತ ಕೊಟ್ಟಿದ್ದಾರೆ. ಕನ್ನಡ ನಾಡಿನ ಧರ್ಮಗಳು ಶ್ರೀ ಚಿ ನಂದಿಮಠ ಅವ್ರದ್ದು, ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೇರುದ್ರಸ್ವಾಮಿ, ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ ಎಂ ಚಿದಾನಂದ ಮೂರ್ತಿ, ಜೈನ ಧರ್ಮ ಮಿರ್ಜಿ ಅಣ್ಣಾರಾಯರು, ಭಾರತೀಯ ಸಂಸ್ಕೃತಿ ಅನಾಕೃ, ಸಮ್ಮಂತ ಇದ್ದರೆ ಸಂಪಾದನೆ ಅಂತ ಅರ್ಥ. ಹಾಗೆ ಬೆಂಗಳೂರು ವಿಶ್ವವಿದ್ಯಾನಿಲಯ ಪ್ರಕಟ ಮಾಡಿದಂಥ ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಸಂಪುಟಗಳು. ಸಾಹಿತ್ಯ ಚರಿತ್ರೆಯನ್ನು ಹಲವಾರು ವಿಶ್ವವಿದ್ಯಾನಿಲಯಗಳು ಪ್ರಕಟ ಮಾಡಿದ್ದಾವೆ. ಅಲ್ಲಿ ಸಮಗ್ರ ಕನ್ನಡ ಸಾಹಿತ್ಯ ಚರಿತ್ರೆ ಸಂಪುಟ ಅಂತ ಅದು ಬೆಂಗಳೂರು ವಿಶ್ವವಿದ್ಯಾನಿಲಯ. ಹಾಗೆ ಚಂಪು ಸಾಹಿತ್ಯ PV Narayan ಅವರ ಪುಸ್ತಕ. ಸಾಮಾನ್ಯನಿಗೆ ಸಾಹಿತ್ಯ ಚರಿತ್ರೆ ಅಂತ ಬೆಂಗಳೂರು ವಿಶ್ವವಿದ್ಯಾನಿಲಯ 10 ಪುಸ್ತಕಗಳನ್ನ ಪ್ರಕಟ ಮಾಡ್ತಾರೆ. ಅದರಲ್ಲಿ ಒಂದು ಪುಸ್ತಕ ಚಂಪು ಸಾಹಿತ್ಯ PV Narayan ಅವರದು. ಈಗ ಬೆಂಗಳೂರು ವಿಶ್ವವಿದ್ಯಾನಿಲಯದ ಬದಲು ಸಪ್ನಾ ಬುಕ್ ಹೌಸ್ ಬೆಂಗಳೂರು ಇವರು ಪ್ರಕಟ ಮಾಡ್ತಾ ಇದ್ದಾರೆ. ಇಲ್ಲಿ ಕನ್ನಡ ಸಾಹಿತ್ಯ ಪುನರ್ಮೌಲ್ಯೀಕರಣ ಮಾಲೆ ಸಂಪುಟಗಳನ್ನ ಪ್ರಕಟ ಮಾಡಿದ್ದು ಯಾರು? ಕರ್ನಾಟಕ ಸಾಹಿತ್ಯ ಅಕಾಡೆಮಿ. ಈ ರೀತಿ ಪ್ರಶ್ನೆಗಳನ್ನ ಮಾಡ್ತಾರೆ. ನಿಮಗೆ ಪರಾಮರ್ಶನ ಗ್ರಂಥಗಳ ಪಟ್ಟಿಯಲ್ಲಿರ್ತಕ್ಕಂಥ ಪುಸ್ತಕಗಳು ಸಾಕಷ್ಟು ಉಪಯುಕ್ತ ಆಗ್ತವೆ. ಹಾಗಾಗಿ ನೀವು ಇದನ್ನು ಸ್ಕ್ರೀನ್ಶಾಟ್ ಬೇಕಾದ್ರೂ ತಗೊಳ್ಳಿ, ಸ್ಕ್ರೀನ್ಶಾಟ್ ತಗೊಳಕ್ಕಾಗ್ತಾ ಇದೆ. ಅಥವಾ ಕ್ಲಾಸ್ ಆದಮೇಲೆ ನೀವು ಡೌನ್ಲೋಡ್ ಮಾಡ್ಕೊಳ್ಳಿ, ಇವುಗಳನ್ನ ನೋಟ್ ಮಾಡ್ಕೊಳ್ಳಿ. ಅಥವಾ ನನ್ನ ಟೆಲಿಗ್ರಾಮ್ ಚಾನಲ್ ಜಾಯ್ನ್ ಆದರೆ ನಾನು ಇದನ್ನಲ್ಲಿ ನಿಮಗೆ ಹಾಕ್ತೀನಿ.
ಛಂದಸ್ಸಿಗೆ ಸಂಬಂಧಪಟ್ಟಂಥ ಪುಸ್ತಕಗಳು ಕನ್ನಡ ಛಂದಸ್ ಸಂಪುಟ ಎಲ್ ಬಸವರಾಜ್ ಅವರು ಸಂಪಾದನೆ ಮಾಡಿರ್ತಕ್ಕಂಥದ್ದು. ಕನ್ನಡ ಕೈಪಿಡಿ ಭಾಗ 1 ಮತ್ತು ಭಾಗ 2 ಅಂತ ಇದೆ. ಇದನ್ನು ಮೈಸೂರು ವಿಶ್ವವಿದ್ಯಾನಿಲಯದವರು ಪ್ರಕಟ ಮಾಡಿದ್ದಾರೆ. ಪ್ರಧಾನ ಸಂಪಾದಕರಾಗಿ KV Puttappa ಅಥವಾ ಕುವೆಂಪು ಅವರು ಇದ್ದರು. ನಿಮಗೆ ಸ್ಪರ್ಧಾತ್ಮಕ ಪರೀಕ್ಷೆಗೂ ಅದು ಗ್ರಾಮರ್ ಓದೋದಾದ್ರೆ ತುಂಬ ಉಪಯುಕ್ತ ಆಗುವಂಥದ್ದು. ಜಯದಾಮನ್, HD Velanakar, Kannada Chando Vikasa DS Karki. ಇದೊಂದು ಸಂಶೋಧನಾ ಮಹಾಪ್ರಬಂಧ, ಅಂದರೆ PhD ಮಹಾಪ್ರಬಂಧ. ಸಮಾಲೋಕನ ಇದೊಂದು ಪುಸ್ತಕ ತೀನಂಶ್ರೀ ಅವ್ರದ್ದು. ಇದರಲ್ಲಿ ಒಂದು ಹೊಸಗನ್ನಡ ಛಂದಸ್ಸಿನ ಲಯಗಳು, ಈ ಥರ ಬೇರೆ ಬೇರೆ ಛಂದಸ್ಸಿನ ಕುರಿತು ಲೇಖನಗಳಿದ್ದಾವೆ. ನೀವಿಲ್ಲಿ ಸಮಾಲೋಕನ ತೀನಂಶ್ರೀ ಅಥವಾ ತೀನಂಶ್ರೀ ಕಂಠೆ ಅಂತ ನೋಟ್ ಮಾಡ್ಕೊಳ್ಳಿ. ಕನ್ನಡ ಛಂದ ಸ್ವರೂಪ TV Venkatachala Shastri. ಪೀಠಿಕೆಗಳು ಲೇಖನಗಳು, ಇದು ಪುಸ್ತಕದ ಹೆಸರು, DL Narasimhachar ಅವ್ರದ್ದು. ಛಂದೋ ವಿಹಾರ TV Venkatachala Shastri. ಛಂದೋಗತಿ ಸೇಡಿಯಾಪು ಕೃಷ್ಣ ಭಟ್ಟರು. ಕನ್ನಡ ಛಂದಸ್ಸು ಸೇಡಿಯಾಪು ಕೃಷ್ಣ ಭಟ್ಟ. ಹೊಸಗನ್ನಡ ಕವಿತೆಯ ಛಂದಸ್ಸು KG Narayana Prasad ಅವ್ರದ್ದು. ಭಾರತೀಯ ಛಂದಶಾಸ್ತ್ರ ಪ್ರಾಗು ಕುಲಕರ್ಣಿ. ಛಂದೋ ತರಂಗ ಎಂ ಚಿದಾನಂದ ಮೂರ್ತಿ. ಹೊಸಗನ್ನಡ ಕವಿತೆಯ ಮೇಲೆ ಇಂಗ್ಲಿಷ್ ಕಾವ್ಯದ ಪ್ರಭಾವ, ಇದೊಂದು ಸಂಶೋಧನಾ ಗ್ರಂಥ. ಇದರಲ್ಲಿ ಛಂದಸ್ಸಿಗೆ ಸಂಬಂಧಪಟ್ಟಂಥ ವಿಚಾರಗಳಿದ್ದಾವೆ, ಎಸ್ ಅನಂತನಾರಾಯಣ. ಮತ್ತು ನಿಮಗೆ ಇಲ್ಲೆಲ್ಲ ಛಂದೋಗತಿ, ಛಂದೋ ವಿಕಾಸ, ಛಂದೋ ತರಂಗ, ಈ ಥರ ಛಂದಸ್ಸು ಛಂದಸ್ಸು ಅನ್ನುವಂಥದ್ದು ರಿಪೀಟ್ ಆಗ್ತಾ ಇದ್ದಾಗ ನೀವೇನು ಮಾಡಬೇಕು, ಕಂಠಪಾಠ ಮಾಡ್ಕೋಬೇಕು ಒಂದು. ಎರಡನೇದು, ಬೇರೆ ಟಾಪಿಕ್ನ 2 ಸರಿ ಓದಿದ್ರೆ ಇದನ್ನು 3-4 ಸರಿ ಓದ್ಕೊಳ್ಳಿ. ಮತ್ತು ಇನ್ನೊಂದೇನೆಂದರೆ, ಈ ಥರ ಗೊಂದಲ ಆಗುವಂಥವನ್ನ ನೀವು ಪದೇ ಪದೇ ನೋಡ್ತಾ ಇದ್ದರೆ, ಅಂದರೆ ಹೆಸರುಗಳ ನಡುವೆ ಹೋಲಿಕೆ ಇರುತ್ತೆ, ಪದೇ ಪದೇ ನೋಡ್ತಾ ಇದ್ದರೆ ಅಲ್ಲಿ ತಪ್ಪಾಗಲ್ಲ. ಯಾಕೆಂದ್ರೆ ಈಗ ಛಂದೋ ತರಂಗ ಅಂತ ಓದ್ಕೊಂಡು ಹೋಗಿರ್ತೀರ ಎಂ ಚಿದಾನಂದ ಮೂರ್ತಿ ಅವ್ರದ್ದು, ಅಲ್ಲಿ ಛಂದೋ ವಿಕಾಸ, ಛಂದೋಗತಿ, ಛಂದೋ ವಿಹಾರ ಈ ಥರ ಕೊಟ್ಟಾಗ ಸ್ವಲ್ಪ ಆಪ್ಷನ್ಗಳ ನಡುವೆ ಆಯ್ಕೆ ಮಾಡ್ಕೋಬೇಕಾದ್ರೆ ತಪ್ಪಾಗೋ ಸಾಧ್ಯತೆಗಳಿರ್ತವೆ. ಅದೊಂದು ನಿಮ್ಮ ಗಮನದಲ್ಲಿರಲಿ. ಕನ್ನಡ ನಾಡಿನ ಧರ್ಮಗಳು ಸಿ.ಚಿ ನಂದಿಮಠ. ಕರ್ನಾಟಕ ಸಂಸ್ಕೃತಿ ಸಮೀಕ್ಷೆ ಎಚ್ ತಿಪ್ಪೆ ರುದ್ರಸ್ವಾಮಿ ಅವ್ರದ್ದು.
ವಚನಗಳಲ್ಲಿ ವೀರಶೈವ ಧರ್ಮ ಎಚ್ ತಿಪ್ಪೇರುದ್ರಸ್ವಾಮಿ. ಕನ್ನಡ ಶಾಸನಗಳ ಸಾಂಸ್ಕೃತಿಕ ಅಧ್ಯಯನ, ಇದಂತೂ ಸಾಮಾನ್ಯ ಕನ್ನಡದಲ್ಲಿ ಒಂದು 2 ರಿಂದ 3 ಸಾರಿ ಈಗಾಗಲೇ ಪ್ರಶ್ನೆ ಆಗಿದೆ. ವಚನ ಸಾಹಿತ್ಯ ಎಂ ಚಿದಾನಂದ ಮೂರ್ತಿ, ವಚನ ಧರ್ಮಸಾರ ಎಂ ಶ್ರೀನಿವಾಸಮೂರ್ತಿ, ಹರಿದಾಸ ಸಾಹಿತ್ಯ RS Panchamukhi ಅವರು, ಭಾರತೀಯ ಸಂಸ್ಕೃತಿ ಅನಾ ಕೃಷ್ಣರಾಯರು, ಸಂಪಾದನೆ. ಹಾಗೆ ಕನ್ನಡ ಸಾಹಿತ್ಯ ಅಕಾಡೆಮಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಕಟ ಮಾಡಿರ್ತಕ್ಕಂಥದ್ದು ಕನ್ನಡ ಸಾಹಿತ್ಯ ಪುನರ್ಮೌಲೀಕರಣ ಮಾಲೆ, ಇದನ್ನು ಯಾರು ಪ್ರಕಟ ಮಾಡಿದ್ದು ಅಂತ ಪ್ರಶ್ನೆಗಳನ್ನ ಮಾಡ್ತಿರ್ತಾರೆ. ಹೊಸಗನ್ನಡ ಅರುಣೋದಯ ಶ್ರೀನಿವಾಸ ಆವನೂರವ್ರದ್ದು, ಇದೊಂದು ಸಂಶೋಧನಾ ಕೃತಿ. ಹೊಸಗನ್ನಡ ಕವಿತೆಯ ಮೇಲೆ ಇಂಗ್ಲಿಷ್ ಕಾವ್ಯದ ಪ್ರಭಾವ ಎಸ್ ಅನಂತನಾರಾಯಣ. ಯುಗಧರ್ಮ ಮತ್ತು ಸಾಹಿತ್ಯ ದರ್ಶನ KD Keertinatha Kurtukoti. ಅಲ್ಲಿ ಬ್ರಾಕೆಟಲ್ಲಿ ಕೀರ್ತಿನಾಥ ಕುರ್ತುಕೋಟಿ ಅಂತಲೂ ನೋಟ್ ಮಾಡ್ಕೊಳ್ಳಿ. ಪ್ರಗತಿಶೀಲ ಸಾಹಿತ್ಯ ಅನಾಕೃ, ಭಾರತೀಯ ಪತ್ರಿಕೋದ್ಯಮ ನಾಡಿಗ ಕೃಷ್ಣಮೂರ್ತಿ, ಹೊಸಗನ್ನಡ ಸಾಹಿತ್ಯ ಎಲ್.ಎಸ್. ಶೇಷಗಿರಿರಾವ್, 20ನೇ ಶತಮಾನದ ಕನ್ನಡ ಸಾಹಿತ್ಯ ಬಸವರಾಜ ಸಾದರ, ಕರ್ನಾಟಕ ಸಂಗಾತಿ ಕನ್ನಡ ಅಭಿವೃದ್ಧಿ ಪ್ರಾಧಿಕಾರ ಪ್ರಕಟ ಮಾಡಿರ್ತಕ್ಕಂಥದ್ದು. ಅನಂತರದಲ್ಲಿ heritage of Karnataka RS Mugali, Ramshi Mugali ಅವರ ಪುಸ್ತಕ. ಈ ಥರ ನೀವು ಪುಸ್ತಕಗಳನ್ನ ನೋಡ್ಕೋಬೇಕಾಗುತ್ತೆ. ಇನ್ನು ಸಾಕಷ್ಟು ಈಗ ಪಠ್ಯಕ್ರಮದಲ್ಲಿ ಈಗ ಇಲ್ಲಿ ಕೆಲವೊಂದು ಕವಿತೆಗಳಿದ್ದಾವೆ, ಸುಮಾರು 15 ಕವಿತೆಗಳಿದ್ದಾವೆ. ಈ 15 ಕವಿತೆಗಳ ಕರ್ತೃಗಳನ್ನು ಕೊಟ್ಟಿದ್ದಾರೆ. ಈ ಥರದವು ಈಗ ಉದಾಹರಣೆಗೆ ಲಂಕೇಶ್ ಅವ್ರದ್ದು ಅವ್ವ, ಶಶಿನಾಳ ಶರೀಫರ ಗಿರಣಿ, BM Shri ಅವರ ಕಾಣಿಕೆ, Da Ra Bendre ಅವರ ಬೆಳಗು, ಕುವೆಂಪು ಅವರ ಸೋವಿಯತ್ ಮತ್ತು ಕೋಗಿಲೆ ಮತ್ತು ಸೋವಿಯತ್ ರಷ್ಯಾ, ಪುತಿನ ನೆರಳು, KS ಅವ್ರದ್ದು ಮನೆಯಿಂದ ಮನೆಗೆ, ಎಂ ಗೋಪಾಲಕೃಷ್ಣ ಅಡಿಗರು ಶ್ರೀರಾಮನಾಮಯ ದಿವಸ, ಸೂರಮೆಕ್ಕುಂಡಿ ಅತಿಥಿ, GS Shivarudrappa ಮಬ್ಬಿನಿಂದ ಮಬ್ಬಿಗೆ, ಚನ್ನವೀರ ಕಣವಿ ಮಣ್ಣಿನ ಮೆರವಣಿಗೆ, ಚಂದ್ರಶೇಖರ ಕಂಬಾರ್ ಮರೆತೆನೆಂದರೆ ಮರೆಯಲಿ ಅಂಗ, KS Nisar Ahmed ಕುರಿಗಳು ಸರ್ ಕುರಿಗಳು, ಚ ಸರ್ವಮಂಗಳ ಬೊಂಬೆ, ಸಿದ್ಧಲಿಂಗಯ್ಯ ನನ್ನ ಜನಗಳು. ಈ ರೀತಿ ಪಠ್ಯಕ್ರಮದಲ್ಲಿ ಇರ್ತಕ್ಕಂಥವ್ನು ನೀವು ಬರ್ಕೊಂಡ್ರೆ ನಿಮಗೆ ಸಾಕಷ್ಟು ಅನುಕೂಲ ಆಗುತ್ತೆ. ಇನ್ನೂ ಸ್ವಲ್ಪ ಕೃತಿಗಳಿದ್ದಾವೆ, ಅದನ್ನು ಮುಂದಿನ ಕ್ಲಾಸಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ, ನೀವು ಬರ್ಕೊಂಡಿರಂತೆ. ಕೇರಳ ರಾಜ್ಯದಲ್ಲಿ ನಡೆದಂಥ KSET ಪ್ರಶ್ನೆ ಪತ್ರಿಕೆಯನ್ನು ವಿಶ್ಲೇಷಣೆಗೆ ಒಳಪಡಿಸ್ತಾ ಇದ್ದೆ. ಲಾಸ್ಟು 117ನೇ ಪ್ರಶ್ನೆ ಆಗಿತ್ತು. ಒಂದು ಭಾಷೆಯ ಉಚ್ಚಾರದ ಅತಿ ಸಣ್ಣ ಘಟಕ ಯಾವುದು ಅಂತ. ಶಬ್ದ, ಧ್ವನಿಮ, ಆಕೃತಿಮ, ಪ್ರತ್ಯಯ. ಧ್ವನಿಮ. ಇದ್ರ ಬಗ್ಗೆ ಲಾಸ್ಟ್ ಕ್ಲಾಸಲ್ಲಿ ಸಾಕಷ್ಟು ವಿಚಾರಗಳನ್ನು ಹೇಳಿದ್ದೀನಿ. ಆ ಕ್ಲಾಸ್ ನೋಡಿಕೊಂಡು ನೀವು ನೋಟ್ ಮಾಡ್ಕೊಳ್ಳಿ. 116ನೇ ಪ್ರಶ್ನೆ ಜಾನಪದಕ್ಕೆ ಸಂಬಂಧಪಟ್ಟಿದ್ದು. ಸಾಮಾನ್ಯ ಕನ್ನಡದಲ್ಲಿ ಇತ್ತೀಚೆಗೆ ಜಾನಪದಕ್ಕೆ ಸಂಬಂಧಪಟ್ಟಂತೆ ಒಂದು ಎರಡು ಪ್ರಶ್ನೆಗಳನ್ನ ಕೊಡ್ತಿದ್ದಾರೆ. ಇವುಗಳಲ್ಲಿ ಯಾವುದು ಹೊಂದಾಣಿಕೆ ಆಗುತ್ತದೆ? ಈ ಥರ ಹೊಸ ಪ್ರಶ್ನೆ ಇದ್ದರೆ, ಅಂದರೆ ನಿಮಗೆ ಸಂಬಂಧಪಟ್ಟಂತೆ ಕ್ಷೇತ್ರನೂ ವಸ್ತು ಪ್ರಶ್ನೆನೂ ವಸ್ತು ಇದ್ದರೆ, ಯಾಕೆಂದರೆ ಸಾಮಾನ್ಯ ಕನ್ನಡ ಅಂದರೆ ಹೆಚ್ಚು ಓದ್ಕೊಳೋದು ಗ್ರಾಮರ್ ಮತ್ತು ಸಾಹಿತ್ಯ ಚರಿತ್ರೆ. ನಕಾರಾತ್ಮಕ ಅಂಕ ಇದ್ದಾಗ ನಿಮಗೆ ಗೊತ್ತಿಲ್ಲ ಅಂದರೆ ಪ್ರಶ್ನೆಗಳನ್ನ ಬಿಟ್ಟುಬಿಡಿ. ಮೂರು ತಪ್ಪಿದಾವೆ, ಒಂದು ಸರಿ ಇದೆ. ಬಯಲುಸೀಮೆಯ ಲಾವಣಿಗಳು ಕಾಳೇಗೌಡ ನಾಗವಾರ ಅವರದ್ದು. ಇನ್ನು ಉಳಿದಂಥ ಕೃತಿಗಳಿದಾವಲ್ಲ, ಆಡುಂಟೆ ನನ್ನ ಮಡಿಲಲ್ಲಿ LR Hegde ಅವ್ರದ್ದು, ಮಲೆ ಮಹದೇಶ್ವರ PKR ಅವ್ರದ್ದು. ಜನಪದ ಮಹಾಕಾವ್ಯಗಳನ್ನ ಬೇರೆ ಬೇರೆಯವರು ಸಂಪಾದನೆ ಮಾಡಿರ್ತಾರೆ. ಇಲ್ಲಿ ಒಂದು ಹೆಸರನ್ನ ನಾನು ಮೆನ್ಷನ್ ಮಾಡ್ತಾ ಇದ್ದೀನಿ. ಇನ್ನು ಉತ್ತರ ಕರ್ನಾಟಕದ ಜನಪದ ಕಥೆಗಳು ಅಂತ ಸಿಂಪಿ ಲಿಂಗಣ್ಣ ಅವ್ರದ್ದು. ಪ್ರಶ್ನೆ 117, ನಾ ಮೊಗಸಾಲೆ ಅವರ ಕಾದಂಬರಿ ಹದ್ದು, ಶಿಕಾರಿ, ಗೋದಾವರಿ ಬಂಡಾಯ.
ನಾ ಮೊಗಸಾಲೆ ಅವರ ಕಾದಂಬರಿ ಅದು. ಯಶವಂತ್ ಚಿತ್ತಾಲರದು, ಯಶವಂತ್ ಚಿತ್ತಾಲರ್. ಸೇಮ್ ಆಪ್ಷನ್ಗೆ ಆನ್ಸರ್ ಮಾಡಿ. ಯಶವಂತ್ ಚಿತ್ತಾಲರ ಕಾದಂಬರಿ, ಯಶವಂತ್ ಚಿತ್ತಾಲರ ಕಾದಂಬರಿ. ಶಿಕಾರಿ. ವ್ಯಾಸರಾಯ ಬಲ್ಲಾಳರ ಕಾದಂಬರಿ, ವ್ಯಾಸರಾಯ ಬಲ್ಲಾಳರ ಕಾದಂಬರಿ. ಬಂಡಾಯ, ಬಂಡಾಯ. ಮುದ್ದಣ, ನಂದಳಿಕೆ ಲಕ್ಷ್ಮೀನಾರಾಯಣಪ್ಪನವರ ಕಾದಂಬರಿ ಅಥವಾ ಪೂರ್ಣ ಕಾದಂಬರಿ. ಸೇಮ್ ಆಪ್ಷನ್ಗೆ ಆನ್ಸರ್ ಮಾಡಿ. ಯೂಟ್ಯೂಬಲ್ಲಿ ಕ್ಲಾಸ್ ಕೇಳ್ತಾ ಇರೋರು ಕಮೆಂಟ್ಸ್ ಮೂಲಕ ಆನ್ಸರ್ ಮಾಡ್ತಾ ಹೋಗಿ. ಅವನ್ನೆಲ್ಲ ನೀವು ನೋಟ್ ಮಾಡ್ಕೊಳ್ಳಿ. ಬಂಡಾಯ ವ್ಯಾಸರಾಯ ಬಲ್ಲಾಳರ ಕಾದಂಬರಿ. ಬಂಡಾಯ ವ್ಯಾಸರಾಯ ಬಲ್ಲಾಳರ ಕಾದಂಬರಿ ಕಾರ್ಮಿಕ ಚಳವಳಿ ಮತ್ತು ಮಾಲೀಕ ಸಂಘರ್ಷವನ್ನೇ ವಸ್ತುವಾಗಿರಿಸಿ ರಚಿಸಲ್ಪಟ್ಟ ಸಾಹಿತ್ಯ ಕೃತಿಗಳು. ಕಾವ್ಯಕಾರಣ ಲೇಖನ ಸಂಕಲನದ ಕರ್ತೃ DR Nagaraj, KV Tirumalesh, CN Ramachandra, GS Amura. Kavyakarana ಅನ್ನೋದು ಒಂದು ಕೃತಿ.
KV Tirumalesh ಅವ್ರದ್ದು 113ನೇ ಪ್ರಶ್ನೆ. ಇಲ್ಲಿ CNR ಅವ್ರದ್ದು ಒಂದು ಸಾಹಿತ್ಯ ವಿಮರ್ಶೆ ಅಂತ ಒಂದು ಪುಸ್ತಕ ಇದೆ, ಅದನ್ನು ನೋಟ್ ಮಾಡ್ಕೊಳ್ಳಿ. ಆಮೇಲೆ ಪರಂಪರೆ ಮತ್ತು ಪ್ರತಿರೋಧ CN Ramachandran. DR Nagaraj ಅವ್ರದ್ದು ಅಮೃತ ಮತ್ತು ಗರುಡ, ಅಲ್ಲಮ ಪ್ರಭು ಮತ್ತು ಶೈವ ಪ್ರತಿಭೆ, ಶಕ್ತಿ ಶಾರದೆಯ ಮೇಳ. ಇನ್ನು GS Amur ಅವ್ರದ್ದು ವಿಮರ್ಶಾ ಕ್ಷೇತ್ರದಲ್ಲಿ ಸಾಕಷ್ಟು ಹೆಸರು ಮಾಡಿರ್ತಕ್ಕಂಥದ್ದು, ಅವ್ರ ಕೃತಿಗಳು ಸಾಕಷ್ಟಿದೆ. ಒಂದು ಭುವನದ ಭಾಗ್ಯ, ಅದೊಂದು ನೋಟ್ ಮಾಡಿ. ಭುವನದ ಭಾಗ್ಯ GS Amur. ಸಾಕಷ್ಟು ಇರ್ತವೆ. ನಾನು ಪ್ರಶ್ನೆ ಪತ್ರಿಕೆನ ವಿಶ್ಲೇಷಣೆ ಮಾಡೋದ್ರಿಂದ ಪ್ರಮುಖವಾದಂಥ ಒಂದು ಎರಡನ್ನ ಹೇಳ್ತಾ ಇರ್ತೀನಿ ಅಷ್ಟೆ. ಇಲ್ಲಿ 4 ಕೀರ್ತನೆ ಸಾಲಿದಾವೆ. 113ನೇ ಪ್ರಶ್ನೆ. ಇದರಲ್ಲಿ ಪುರಂದರದಾಸರ ಕೀರ್ತನೆಯ ಸಾಲುಗಳು ಯಾವ್ಯಾವುದು? 1 ಮತ್ತು 2 ಇದರಲ್ಲಿ ನಮಗೆ ಸುಲಭ ಗೊತ್ತಾಗುತ್ತೆ. ಧರ್ಮವೇ ಜಯವೆಂಬ ದಿವ್ಯ ಮಂತ್ರ, ಇದು ಪುರಂದರದಾಸರು ಸಾಕಷ್ಟು. ಎರಡನೇದು ಆಪ್ಷನ್ ಇದೆ ಅಂದರೆ ಇದು ಡಿ ಆಗಬೇಕು, ಇಲ್ಲ ಎ ಆಗಬೇಕು, ಬಿ ಆಗಲ್ಲ, ಸಿ ಆಗಲ್ಲ. 1 2 ಸರಿ ಇದೆ. ಏನೂ ಇಲ್ಲದ ಎರಡು ದಿನದ ಸಂಸಾರ, ತನು ನಿನ್ನದು ಜೀವನ ನಿನ್ನದು, ಇವುಗಳು ಕನಕದಾಸರದು. ಏನೂ ಇಲ್ಲದ ಎರಡು ದಿನದ ಸಂಸಾರ, ಕಾಗಿನೆಲೆಯ ಆದಿಕೇಶವ, ತನು ನಿನ್ನದು ಜೀವನ ನಿನ್ನದು, ಕನಕದಾಸರದಂತ ನೋಟ್ ಮಾಡ್ಕೊಳ್ಳಿ.
112ನೇ ಪ್ರಶ್ನೆ ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಿದ್ದು. ಸಾಮಾನ್ಯ ಕನ್ನಡದಲ್ಲಿ 1-2 ಪ್ರಶ್ನೆಗಳನ್ನ ಕೇಳ್ತಿರ್ತಾರೆ. ನೀವು ಭಾರತೀಯ ಕಾವ್ಯಮೀಮಾಂಸೆಗೆ ಸಂಬಂಧಪಟ್ಟಂತೆ ನಿಮಗೇನಾದರೂ ತುಂಬ ಟಾಪಿಕ್ನ 1-2 ಪ್ರಶ್ನೆಗೆ ಇಡೀ ಪಠ್ಯಕ್ರಮವನ್ನೆಲ್ಲ ಓದಬೇಕು ಅಂತ ನಿಮಗೆ ಅನಿಸಿದ್ರೆ ನೀವೇನು ಮಾಡಿ ಅಂದರೆ, ಇದುವರೆಗೆ ನಡೆದಿರ್ತಕ್ಕಂಥ ಎಲ್ಲ ಪ್ರಶ್ನೆ ಪತ್ರಿಕೆಗಳ ಭಾರತೀಯ ಕಾವ್ಯಮೀಮಾಂಸೆಯ ಪ್ರಶ್ನೆ ಮತ್ತು ಉತ್ತರಗಳನ್ನ ಬರೆದಿಟ್ಕೊಳ್ಳಿ. 1 ಅಥವಾ 2 ಸಾಮಾನ್ಯ ಕನ್ನಡದ ಪ್ರಶ್ನೆ ಕೇಳೋದ್ರಿಂದ ಅವುಗಳಲ್ಲೇ ರಿಪೀಟ್ ಆಗ್ತವೆ. 99% ಅದೇ ಪ್ರಶ್ನೆಗಳೇ ರಿಪೀಟ್ ಆಗಿರ್ತವೆ. ನಾನು ಹೇಳ್ತಾ ಇರೋದು ಸಾಮಾನ್ಯ ಕನ್ನಡಕ್ಕೆ ಮಾತ್ರ. ಈಗ ಕನ್ನಡ ಡಿಗ್ರಿ ಕಾಲೇಜು, ನೆಟ್ಟು, KSETಗೆಲ್ಲ ಅಲ್ಲೆಲ್ಲ ಹೊಸ ಪ್ರಶ್ನೆಗಳು ಬರ್ತವೆ, ಹೊಸ ವಿಚಾರಗಳನ್ನ ಓದಲೇಬೇಕು. ಮತ್ತು ಕನ್ನಡ MA ಓದಿರೋದ್ರಿಂದ ಅಲ್ಲಿ ಬೇಸಿಕ್ ಗೊತ್ತಿರುತ್ತೆ ಕಾವ್ಯಮೀಮಾಂಸೆದು. ಯಾರು ಸಾಮಾನ್ಯ ಕನ್ನಡಕ್ಕೆ ಸಿದ್ಧತೆ ನಡೆಸ್ತಾ ಇದ್ದೀರಾ ಅವರು ಕಾವ್ಯಮೀಮಾಂಸೆ ವಿಚಾರ ಓದ್ತೀವಿ ಅಂದರೆ ಓದ್ಕೊಳ್ಳಿ, ಓದೋಕ್ಕಾಗಲ್ಲ ಅಂದರೆ ಈಗಾಗಲೇ ನಡೀತಕ್ಕಂಥ ಹಳೆಯ ಪ್ರಶ್ನೆ ಪತ್ರಿಕೆಗಳನ್ನ ನೋಡಿಕೊಂಡ್ರೆ ಸಾಕು. ನಾನು ಅದನ್ನೆಲ್ಲ ನಿಮಗೆ ಸಾಲ್ವ್ ಮಾಡಿದ್ದೀನಿ. ಮುಂಬರುವಂಥ FDA SDAಗೆ ಏನಾದರೂ ನೀವು ಸಿದ್ಧತೆ ನಡೆಸ್ತಾ ಇದ್ದರೆ 100 ಕ್ವಶನ್ಸ್ ಇರುತ್ತೆ FDA ಮತ್ತು SDAನಲ್ಲಿ, 100 ಮಾರ್ಕ್ಸ್ ಇರುತ್ತೆ. ಇದ್ರ ಬಗ್ಗೆ ಸ್ವಲ್ಪ ಕೆಲವು ಗೊಂದಲ ಆಗ್ತಾಯಿದೆ, ಇರುತ್ತಾ 35 ಅಂತ. ನನಗೆ ತಿಳಿದಾಗೆ 100 ಕ್ವಶನ್ಸ್ ಇರುತ್ತೆ. ಗ್ರೂಪ್ ಸಿ ನಾನ್ ಟೆಕ್ನಿಕಲ್ಲಿ 35 ಪ್ರಶ್ನೆ ಇರುತ್ತೆ. ಅದಕ್ಕೊಂದು ಹೊಸ ಬ್ಯಾಚ್ ಕೋರ್ಸ್ ಪ್ರಾರಂಭ ಆಗಿದೆ ಸಮರ್ಥ ಅಕಾಡೆಮಿನಲ್ಲಿ ಜನವರಿ 5, 2025ರಿಂದ ಮಾರ್ಚ್ 31, 2025ರವರೆಗೆ. ಒಟ್ಟು 90 + 10 100 ಗಂಟೆ ಇರುತ್ತೆ. ಕಂಪ್ಲೀಟ್ ಸಾಮಾನ್ಯ ಕನ್ನಡಕ್ಕೆ ಏನೇನು ಬೇಕು ಎಲ್ಲ ವಿಚಾರಗಳನ್ನ ತಿಳಿಸ್ಕೊಡ್ತಾರೆ. ನೀವು ಈ ಫೋನ್ ನಂಬರ್ನ ಕಾಂಟ್ಯಾಕ್ಟ್ ಮಾಡಿದ್ರೆ ಅವರು ಹೆಚ್ಚಿನ ಮಾಹಿತಿಯನ್ನು ಹೇಳ್ತಾರೆ. ಲೈವ್ ಕ್ಲಾಸ್ ಇರುತ್ತೆ, ಆನ್ಲೈನು. ಲೈವ್ ಕ್ಲಾಸ್ ಬರೋಕ್ಕಾಗಲಿಲ್ಲ ಅಂದರೆ ನೀವು ರೆಕಾರ್ಡಿಂಗ್ ಇರುತ್ತೆ. ಸಾನ್ವಿ ಅವರು ಒಂದು ಪ್ರಶ್ನೆ ಕೇಳ್ತಿದ್ದಾರೆ, ಸರ್ ನಿಮ್ಮ ಕ್ಲಾಸ್ ತಗೊಂಡ್ರೆ ಬುಕ್ ರೆಫರ್ ಮಾಡಬೇಕಂತ. ಹೌದು, ಈಗ ತರಗತಿಯಲ್ಲಿ ಏನಾಗುತ್ತೆ ಅಂದರೆ ಕ್ಲಾಸ್, ಈಗ ನಾನು ತರಗತಿ ಮಾಡ್ತಾಯಿದ್ದೀನಿ ಅಂದರೆ ಮ್ಯಾಕ್ಸಿಮಮ್ ಒಂದು 100 ಗಂಟೆ ಮಾಡ್ತೀನಿ. 100 ಗಂಟೆ ಮಾಡಿದಂಥ ಸಂದರ್ಭದಲ್ಲಿ ಎಲ್ಲ ವಿಚಾರಗಳನ್ನ ಹೇಳೋಕ್ಕಾಗಲ್ಲ.
ಪ್ರಮುಖವಾದಂಥ ವಿಚಾರಗಳನ್ನ ಕವರ್ ಮಾಡ್ತಾ ಇರ್ತೀವಿ. ಪ್ರಮುಖವಾದಂಥ ವಿಚಾರಗಳನ್ನ ಕವರ್ ಮಾಡ್ತಾ ಇರ್ತೀವಿ. ಕೆಲವೊಂದು ವಿಚಾರಗಳನ್ನ ಸಮಯದ ಅಭಾವದಿಂದ ಬಿಟ್ಟಿರ್ತೀವಿ. ಬಿಡಬೇಕು ಅಂತ ಬಿಟ್ಟಿರಲ್ಲ, ಸಮಯದ ಅಭಾವದಿಂದ ಬಿಟ್ಟಿರ್ತೀವಿ. ಆಗ ನೀವೇನು ಮಾಡಬೇಕಾಗುತ್ತೆ, ಪುಸ್ತಕಗಳಲ್ಲಿ ಓದ್ಕೋಬೇಕಾಗತ್ತೆ. ಎಲ್ಲವನ್ನ ಹೇಳಬೇಕು ಅಂದರೆ ಒಂದು ಸಮಯ ಸಿಗಲ್ಲ. ಮತ್ತು ಹಾಗಾದ್ರೆ ಮತ್ತೆ ನಿಮಗೆ ಇನ್ನೊಂದು ಡೌಟ್ ಬರ್ಬೋದು, ಮತ್ತು ಕ್ಲಾಸ್ ಯಾಕೆ ಕೇಳಬೇಕು, ಕ್ಲಾಸ್ಗೆ ಯಾಕೆ ಜಾಯಿನ್ ಆಗಬೇಕು ಅಂತ. ನಿಮಗೆ ಸಾಮಾನ್ಯ ಕನ್ನಡ ಅಂದರೆ ಏನು, ಸಾಮಾನ್ಯ ಕನ್ನಡ ಹೇಗೆ ಓದಬೇಕು, ಸಾಮಾನ್ಯ ಕನ್ನಡ ಪುಸ್ತಕ ಯಾವ್ದು ಓದಬೇಕು, ಅದ್ರ ಜೊತೆಗೆ ಬೇಸಿಕ್ ಕಾನ್ಸೆಪ್ಟ್ ಎಲ್ಲ ಗೊತ್ತಾಗುತ್ತೆ. ಬೇಸಿಕ್ ಕಾನ್ಸೆಪ್ಟ್ ಗೊತ್ತಾದರೆ ನೆಕ್ಸ್ಟು ನೀವು ಮುಂದಕ್ಕೆ ಅದ್ರ ಮೇಲೆ ಪ್ರವೇಶವನ್ನು ಮಾಡಿಕೊಂಡು ಓದ್ಬೋದು. ಒಂದು ವೇಳೆ ಈಗ ಕ್ಲಾಸಲ್ಲಿ ಮಾಡಿರ್ತಕ್ಕಂಥವು, ಏಕೆಂದರೆ ತುಂಬ ಜನ ಸ್ಪರ್ಧಾತ್ಮಕ ಪರೀಕ್ಷೆಗೆ ಓದೋ ಮನಸ್ಥಿತಿ ಏನಿರುತ್ತೆ ಅಂದರೆ, ತುಂಬ ಜನ, ಎಲ್ಲರೂ ಅಲ್ಲ, ತುಂಬ ಜನ ಕ್ಲಾಸ್ ಕೇಳಿದವು ಎಕ್ಸಾಮಲ್ಲಿ ಕ್ವಶನ್ ಬರಬೇಕು ಅಂತ ಒಂದು ಟೈಮಲ್ಲಿ ಇತ್ತು. ಒಂದು 10 ವರ್ಷದ ಹಿಂದೆ ಕ್ಲಾಸಲ್ಲಿ ಕೇಳಿದವೇ ಪ್ರಶ್ನೆಗಳು ಎಕ್ಸಾಮಲ್ಲಿ ಬರ್ತಿದ್ವು. ಯಾಕೆಂದ್ರೆ ಆಗೆಲ್ಲ ಬಹುತೇಕ ಪ್ರಶ್ನೆಗಳು 80% ಬೇಸಿಕ್ ಲೆವೆಲ್ ಕ್ವಶನ್ ಇರ್ತಿದ್ವು. ಈಗ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಏನಾಗಿದೆ ಅಂದರೆ, ಕ್ವಶನ್ಸು ಹೊಸ ಹೊಸ ಕ್ವಶನ್ಗೆ ಪ್ರವೇಶ ಮಾಡ್ತಿದ್ದಾರೆ, ಟಫ್ ಕ್ವಶನ್ ಕಡೆ ಹೋಗ್ತಿದ್ದಾರೆ. ಅದಕ್ಕೆ ಎರಡು ಕಾರಣ, ಒಂದು ಕಾಲದ ಬದಲಾವಣೆ, ಇನ್ನೊಂದು ಈಗಾಗಲೇ ಬೇಸಿಕ್ ಪ್ರಶ್ನೆಗಳೆಲ್ಲ ಕೊಟ್ಟು ಆಲ್ರೆಡಿ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಮುಗ್ದೋಗ್ಬಿಟ್ಟಿದ್ದಾವೆ. ಹಾಗಾಗಿ ಹೊಸ ಪ್ರಶ್ನೆ ಕಡೆಗೆ ಹೋದಾಗ ಟಫ್ ಆಗ್ತವೆ. ನಿಮಗೆ ಬೇಸಿಕ್ ಗೊತ್ತಿದ್ರೆ, ಕ್ಲಾಸ್ ಕೇಳಿದರೆ, ಅದು ನನ್ನ ಕ್ಲಾಸ್ ಅಂತಲ್ಲ, ಯಾವುದೇ ಕ್ಲಾಸು ಯಾವುದೇ ಸಬ್ಜೆಕ್ಟಿಗೆ ಸಂಬಂಧಪಟ್ಟಂತೆ ಈ ನಾಲೆಡ್ಜ್ ಮೇಲೆ ಆ ಪ್ರಶ್ನೆಗಳನ್ನ ನೀವು ಅಟೆಂಡ್ ಮಾಡ್ಬೋದು. ಹಾಗಾಗಿ ನನ್ನ ಕಡೆಯಿಂದ ನಿಮಗೆ ಇದು ಸಲಹೆ. ಸಾಹಿತ್ಯಕ್ಕೆ ಯಾವ್ದು ಬುಕ್ಸು ಬೆಸ್ಟು ನೋಡಿ. ಈಗ ಬೆಸ್ಟ್ ಬುಕ್ ಅಂತ ಹೇಗೆ ಪರಿಗಣಿಸ್ತೀವಿ, ಹೇಗೆ ಪರಿಗಣಿಸ್ಬೇಕು ಅಂತ ಸ್ಪರ್ಧಾತ್ಮಕ ಪರೀಕ್ಷೆ ದೃಷ್ಟಿಯಿಂದ ಯಾವ ಪುಸ್ತಕದಲ್ಲಿ ಕ್ವಶನ್ ಬರ್ತವೆ ಅದು ಬೆಸ್ಟ್ ಪುಸ್ತಕ ಅಂತ ಒಂದು ತೀರ್ಮಾನ ಮಾಡ್ತಾರೆ. ಆದರೆ ನಾನು ನಿಮಗೆ ಹೇಳೋದು ಅಂದರೆ, ಆ ಥರ ಪರಿಗಣಿಸೋದ್ಕಿಂತ ನೀವು ರೆಫರೆನ್ಸ್ ಬುಕ್ ಅಂತ ತಗೊಳ್ಳಿ. ರೆಫರೆನ್ಸ್ ಬುಕ್ ಅಂತ ತಗೊಂಡಾಗ ಅದನ್ನು ಪ್ರಶ್ನೆ ಪತ್ರಿಕೆ ತಯಾರು ಮಾಡಬೇಕಾದ್ರೆ ಬಳಸ್ತಾರೆ. ಈಗ ಉದಾಹರಣೆಗೆ ರಂಶಿ ಮುಗ್ಲಿಯವ್ರ ಕನ್ನಡ ಸಾಹಿತ್ಯ ಚರಿತ್ರೆ, ತಸು ಶಾಮರಾಯರ ಕನ್ನಡ ಸಾಹಿತ್ಯ ಚರಿತ್ರೆ, ನಂತರದಲ್ಲಿ ಲಕ್ಷ್ಮೀನಾರಾಯಣ ಭಟ್ರದು ಕನ್ನಡ ಸಾಹಿತ್ಯ ಚರಿತ್ರೆ, ಎಲ್.ಎಸ್. ಶೇಷಗಿರಿರಾವ್ ಅವ್ರದ್ದು ಸಾಹಿತ್ಯ ಚರಿತ್ರೆ, ಈ ಥರದವು ಆ ರೆಫರೆನ್ಸ್ ಬುಕ್ ಅಂತ ಕರಿತೀವಿ ನಾವು ಅವನ್ನ. ಅಂದರೆ ಅವನು ಓದಿದ್ರೆ ಯಾವುದೇ ಪ್ರಶ್ನೆ ಕೊಟ್ಟರು ಸ್ಪರ್ಧಾತ್ಮಕ ಪರೀಕ್ಷೆಯಲ್ಲಿ ಎದುರಿಸ್ಬೋದು ಅಂತ. ಬೆಸ್ಟ್ ಬುಕ್ ಅನ್ನೋದ್ರ ಬದಲು ರೆಫರೆನ್ಸ್ ಬುಕ್ ಅಂತ ವರ್ಡನ್ನು ಚೇಂಜ್ ಮಾಡ್ಕೊಳ್ಳಿ.
ಡೀಪಾಗಿ ಹೇಳಿದ್ರಿ ನಮಗೆ FDA SDA ಡೀಪಾಗಿ. ಹೌದು, ನನಗನ್ನಿಸ್ತಂಗೆ ಗ್ರೂಪ್ ಸಿ ನಾನ್ ಟೆಕ್ನಿಕಲ್ ಸಾಮಾನ್ಯ ಕನ್ನಡ ಕಂಪೇರ್ ಮಾಡಿದ್ರೆ FDA SDA ಸಾಮಾನ್ಯ ಕನ್ನಡ ಸ್ವಲ್ಪ ಸರಳವಾಗೇ ಇರುತ್ತೆ. 100 ಕ್ವಶನ್ ಇರೋದ್ರಿಂದ. ಕ್ವಶನ್ಸ್ ಯಾವಾಗ ಕಡಿಮೆ ಆಗ್ತವೆ ಪೇಪರ್ ಟಫ್ ಆಗ್ತವೆ. ಕ್ವಶನ್ಸ್ ಜಾಸ್ತಿ ಇದ್ದಾಗ ಪೇಪರ್ ಈಸಿ ಇರುತ್ತೆ. ಇದು ಸಾಮಾನ್ಯವಾಗಿ ಸ್ಪರ್ಧಾತ್ಮಕ ಪರೀಕ್ಷೆಗಳಲ್ಲಿ ಇರುವಂಥ. ಓಕೆ, ನನ್ನ ಕ್ಲಾಸ್ ಇಷ್ಟ ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಬೇರೆಯವರಿಗೆ ತಿಳಿಸಿ. ಮತ್ತು ಯಾರಾದರೂ ಕ್ಲಾಸಿಗೆ ಸೇರೋರಿದ್ದರೆ ಸಮರ್ಥ ಅಕಾಡೆಮಿ ಆ್ಯಪ್ನ ಇನ್ಸ್ಟಾಲ್ ಮಾಡಿಕೊಂಡು ಅಲ್ಲಿ ಕ್ಲಾಸಿಗೆ ಸೇರ್ಕೊಳ್ಳಿ, ಕ್ಲಾಸ್ನ ಮಾಡಿಕೊಡ್ತಾರೆ. Okay, thank you.